ಕೆನಡಾದಲ್ಲಿ ಫ್ಯಾಮಿಲಿನೇ ಇಲ್ಲ.
ಅದೇ resolution two thousand twenty six.
ಅಲ್ಲ ಕಣ, ಈ ವಿಡಿಯೋ ಈ ವಿಡಿಯೋ ನಿಮ್ ವೈಫ್ ನೋಡಿ, ನನ್ನ ಮಗ ಅಲ್ಲೇನೋ ಹೇಳ್ತಾ ಕಣ ಕಣ, ನೀನ್ ಬರ್ದಿರೋದೇ ಬಹಳ ಸಂತೋಷ ಕಣ. ಇನ್ನೊಂದ್ಸಲ ಹಿಂಗೆ ಬರ್ತಾನೆ ಇರೋ.
Couple goal is to have a baby.
ಈ ದುರ್ಗದ ಹುಲಿ ಬಲು.
ನಮಸ್ಕಾರ ಎಲ್ರಿಗೂ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಆ ದೇವರು ನಮ್ಗೆಲ್ಲ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಯಶಸ್ಸು ಕೊಡ್ಲಿ ಅಂತ ಬೇಡ್ಕೊತಾ ಈ ವರ್ಷದ ಕೊನೆ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಕನ್ನಡದವ್ರ ಜೊತೆ ಸೇರ್ಕೊಂಡು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ನೀವು ನನ್ನ ಜೊತೆ, ನಾವು ಕೆನಡಾದಲ್ಲಿ ಹೇಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀನಿ ಅಂತ ನೀವು ನೋಡೋರಂತೆ ಹೋಗೋಣ. ಹಾಗಾದ್ರೆ ನೀವು ರೆಸಲ್ಯೂಷನ್ ಹೇಳ್ಬೇಕು ಫಸ್ಟ್ ಏನಂತ.
ಫಸ್ಟ್ ಇದು ಕೈ. ಓಕೆ, ಬನ್ನಿ ಬನ್ನಿ.
ನಾವ್ ಹಂಗೆ ಹೇಳೋದು, ಸುಮ್ನೆ ಹಂಗೆ ಕೈಯಲ್ಲಿ ಇಟ್ಕೊಂಡಿದ್ರು ಬಿಡುದಿಲ್ಲ ಅಂತಾನೆ ಹೇಳೋದು, ಬನ್ನಿ.
All right.
Okay, ಅಷ್ಟೇನಾ? ಏನೋ ಹೇಳಲ್ವಾ?
Bye to twenty five. Bye twenty twenty five. Yes yes.
ಅಷ್ಟೇ.
ನೆಕ್ಸ್ಟ್ ಎಕ್ಸಾಮ್ ಕ್ವಶನ್ ಬಂದಂಗೆ ಬರುತ್ತೆ, ಎಲ್ಲ ಫೇಸ್ ಮಾಡ್ಬೇಕು.
ಇಲ್ಲ ಇಲ್ಲ ಅನ್ನ ಹೇಳ್ತೀನಿ, ಬರೀ ಇದನ್ ಮಾತ್ರ ತಿಂತಾ ಇದ್ರು ಅಂತ. ಅವರು ಅವರು ಅದೆಷ್ಟು ಬ್ಯಾಚುಲರ್ ಲೈಫ್ ಅಲ್ಲಿ ಮುಳುಗೋಗಿದ್ದಾರೆ ಅಂದ್ರೆ ಅವ್ರಿಗೆ ಸಡನ್ ಆಗಿ ಕನ್ಫ್ಯೂಸ್ ಆಯ್ತು ನನ್ಗಿದಾರ ಅಂತ. ಕೆನಡಾದಲ್ಲಿ ಫ್ಯಾಮಿಲಿನೇ ಇಲ್ಲ.
ಅದೇ resolution two thousand twenty six. Next two thousand twenty six December thirty first ಇನ್ನೊಂದು ಮಗು ತಗೊಂಡ್ ಬರ್ಬೇಕು ಇಲ್ಲಿ.
ಇಂಡಿಯಾಯಿಂದನಾ?
ಇಲ್ಲಿ ಕೆನಡಾ ಇಂದಾನೆ.
ಅಯ್ಯೋ, ಹಂಗ
ಅಷ್ಟೇ.
ಅಲ್ಲ, ಇದನ್ನ ನಾನ್ ಕೇ- ಅಲ್ಲ, ಆಯ್ತಾ?
ಅವರೆಲ್ಲ ಹೇಳ್ತಾ ಇದ್ದಾರೆ.
ಹೌದು, ನಾನ್ ಕೇಳಿಲ್ಲ.
ಅಲ್ಲ, ಮನದಾಳದ ಮಾತು ಅವ್ರು ಹೇಳ್ಬೇಕಂತಿದ್ರು, ಕಾಂಟ್ರವರ್ಸಿ ಆಗಿತ್ತು ಅಂತಂದ್ರಲ್ಲ, ಅದಕ್ಕೆ ಮಾಡೋದೇ ಬೇಡ, ನಾನೇ ಮಾಡ್ಬಿಡೋಣ ಅಂತ ಹೇಳಿದೆ.
ಅಲ್ಲ ಕಣ, ಈ ವಿಡಿಯೋ ಈ ವಿಡಿಯೋ ನಿಮ್ ವೈಫ್ ನೋಡಿ, ನನ್ನ ಮಗ ಅಲ್ಲೇನೋ ಹೇಳ್ತಾ
ನೀವು ನೀವು
ಅಲ್ಲ, ಮೊದಲೇ ಸಿಂಗಲ್ ಸಿಂಗಲ್ ಅನ್ಕೊಂಡು ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ.
ಇಂಡಿಯಾದ ಒಂದು ಅಕೌಂಟು, ಕೆನಡಾದ ಒಂದು ಬ್ಯಾಂಕ್.
ಅಲ್ಲ, ಆ ತರ ಏನೋ ವಿಡಿಯೋ ಐತಂದ್ರೆ ಆಕ್ಚುಲಿ ನನ್ನ ವೈಫ್ ನನಗೆ ಕೇಳೋದೇ ಇಲ್ಲ, ಅವರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್, ಅವರೇ ಆನ್ಸರ್ ಮಾಡ್ಬೇಕು.
ನಾನು ನಾನ್ ನಾನ್ ಹೇಳ್ತೀನಿ, ನನ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ಆಕ್ಚುಲಿ ನಾನು ಹಿಂಗ್ ಇಟ್ಕೊಂಡಿದ್ದೆ ಮೊಬೈಲ್ ನ, ಅದು ರೆಕಾರ್ಡ್ ಆಗ್ಬಿಟ್ಟಿದೆ ಅಷ್ಟೇ ಅಂತ. ನೀವ್ ಹೆಂಗ್ ಹೇಳ್ಬೇಕಿತ್ತಂದ್ರೆ, ನಾನು ಮಿಸ್ ಮಾಡ್ಕೋತಾ ಇದೀನಿ, ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಅವ್ರನ್ನ ಕರೆಸ್ಬೇಕು ಅಂತ ಹೇಳಿದಿದ್ರೆ.
ಅದನ್ನೇ ನಾನು ಹೇಳಿರೋದು ಆಕ್ಚುಲಿ.
ಆಹಾ. ನಾನಂತೂ ನಿಮ್ ಹೆಂಡತಿ ಕಳ್ಸೇ ಕಳಿಸ್ತೀನಿ ಇವಾಗ. ಅದು ಕುವೆಂಪು ಬದುಕಿದ್ದು ಇದನ್ನೆಲ್ಲ ನೋಡ್ತಾ ಇದ್ದಿದ್ರೆ ಅವ್ರು ಹೇಳೋರು, ನೆಕ್ಸ್ಟ್ ಬುಕ್ಕೇ ಬರೆಯಲ್ಲ ನಾನು.
ಅವರು ನಮ್ ಜೊತೆಗೆ ಒಂದ್ ಬಂದ್ ಬಂದ್ ಒಂದ್ ಪೆಗ್ ಹಾಕಿದಾರೆ.
ಹೌದೌದು ಹೌದು.
ಹಾ, ಮನುಜ ಮತ ವಿಶ್ವ ಮತ ಅಂತ ಹೇಳಿ.
ಯಾರನ್ನೂ ಬಿಡಲ್ಲ ಇವತ್ತು. ಬಿಗ್ ಬಾಸ್ ಹೆಂಗ್ ಉಟ್ಕೋತು ಗೊತ್ತಾಯ್ತಾ ನಿಮ್ಗೆ? ಈ ತರನೇ ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಅನ್ನಿಸ್ತು, ಇದ್ರಲ್ಲೂ ದುಡ್ಡು ಮಾಡ್ಬೋದಲ್ವಾ ನಾವು ಅಂತ.
ಈ ತರ ಮಾತಾಡಿ.
ನೋಡಿ, ನೀವೆಲ್ಲ ಕೂತ್ ನೋಡ್ತೀರ ತಾನೇ ಈಗ?
ಹೌದು, ಇದನ್ನು ನೋಡ್ತೀವಿ ನಾವು. ಟಿವಿಲ್ ಬಂದ್ರು ನೋಡ್ತೀವಿ ಈ ತರ.
ನಾವು ಒಂದ್ ಕ್ಯಾಮ್ರಾ ಮುಂದೆನೆ ತಡಬಡಿಸ್ತೀವಿ ಅಲ್ಲ, ಐವತ್ ಕ್ಯಾಮ್ರಾ ಇದೆ ಮುಂದೆ ಹೆಂಗಿರ್ಬಾರ್ದು.
ಇರ್ತಾರೆ ಅವರೆಲ್ಲ. ನಾವ್ ಇದೊಂದ್ ಕ್ಯಾಮ್ರಾಗೆ ಏನ್ ಹೇಳೋದು, ಏನ್ ಬಿಡೋದು, ಏನ್ ರೆಕಾರ್ಡ್ ಆಗ್ತಿದೆ ಅಂತ ಅನ್ಕೊಳ್ತೀವಿ. ಇವರು ವಿ ಕೆ ಕೆ ತುಂಬಾ ಆಕ್ಟಿವ್ ಮೆಂಬರ್. ವಿ ಕೆ ಕೆ ತುಂಬಾ ಆಕ್ಟಿವ್ ಮೆಂಬರ್.
ಇವ್ನು ಅವಾಗ ಅವಾಗ ಗಿಫ್ಟ್ ತರ್ತಾನಮ್ಮ. ನೀನ್ ಕೊಡ ಕೊಡ, ನೀನ್ ಬರ್ದಿರೋದೇ ಬಹಳ ಸಂತೋಷ ಕಣ. ಇನ್ನೊಂದ್ಸಲ ಹಿಂಗೆ ಬರ್ತಾನೆ ಇರೋ, ಸ್ವಲ್ಪ ಬಾಟ್ಲು ದೊಡ್ಡ ತಗೊಂಡ್ ಬರ್ತಾ ಇರೋ.
ನೀವು ಫಸ್ಟ್ ಕಪಲ್ ಗೋಲ್ ಹೇಳಿ.
Couple goal is to have a baby uh, in twenty twenty-six.
Okay
That's our primary goal. Second one is to open a restaurant and make it as successful as possible.
Okay.
ಇದು ನಮ್ಮ couple goal as well as uh, our individual uh, ಇದು achievement in twenty twenty-five as we got a P R.
P R approve ಆಯ್ತು.
That was our biggest achievement. We have gone through a lot of hardships. We've gone through a lot of uh, uh, spikes in our uh, you know, career graph. But ದೇವ್ರ ದಯೆಯಿಂದ ನಮಗೆ ಪಿ ಆರ್ ಅಪ್ರೂವ್ ಆಯ್ತು. That's our biggest achievement.
Okay, ನೀವು ಯಾರ್ಯಾರು ಇಂಡಿಯಾದಿಂದ ಇಲ್ಲಿ ಬರ್ಬೇಕು ಅಂತಿದ್ದಾರೆ, ಅವ್ರಿಗೆ ಒಂದು ಟಿಪ್ ಹೇಳಿ.
ಇಂಡಿಯಾಯಿಂದ ಕ್ಯಾನಡಾಗ್ ಬರೋರು ಫಸ್ಟ್ ಆಫ್ ಆಲ್ ಜಾಬ್ ನೋಡ್ಕೊಂಡ್ ಬನ್ನಿ. ಸ್ಟಡಿ ಮಾಡಂಗಿದ್ರೆ ನಿಮ್ ಸ್ಟಡಿ ರಿಲೆವೆಂಟ್ ಜಾಬ್ಸ್ ಇಲ್ಲಿ ಇದೆಯಾ ಅಂತ ನೋಡ್ಕೊಂಡ್ ಬನ್ನಿ in Canadian market. That's really, really important. And second thing is, ನಿಮ್ಮ ಪಿ ಆರ್ಗೆ ಈ ಯಾವ ಪ್ರಾವಿನ್ಸ್ ಚೂಸ್ ಮಾಡ್ತೀರೋ ಆ ಪ್ರಾವಿನ್ಸ್ ಅಲ್ಲಿ ಏನು ರೆಲೆವೆಂಟ್ ಜಾಬ್ಸ್ ಇದೆ ಅಂತ ಗೊತ್ತಾದ್ರೆ ಆ ಪ್ರಾವಿನ್ಸ್ ಚೂಸ್ ಮಾಡಿ. Don't keep any kind of inhibitions. British Columbia ಅಥವಾ Alberta, Saskatchewan, whichever province which you choose should support your P R process, your job, whatsoever it is. Please, please do your homework before you come to Canada. It is very, very important because it is very, very volatile, very volatile. Okay, na? But please, ಬನ್ನಿ, ಬಂದಾಗ ನಮ್ಮ ಮನೆಗೆ ಬನ್ನಿ.
ಹೌದು.
ಕ್ಯಾನಡಾಗ್ ಬಂದ್ಮೇಲೆ ಅವನು ಫುಲ್ ಸೈಲೆಂಟ್ ಆಗೋದ. ಹೆಂಗ್ ಆಗೋದ ಅಂದ್ರೆ, ಒಬ್ನೇ ಇದ್ದ, ಫುಲ್ ಸೈಲೆಂಟ್ ಆಗೋದ. ನನ್ಗೆ ಏ ಹೋಗು, ವಿ ಕೆ ಕೆ ಅಂತ ಒಂದ್ ಗ್ರೂಪ್ ಇದೆ, ಅಲ್ಲಿ ಯುಗಾದಿಗೆ ಹೋಗು, ಅಲ್ಗೋಗು, ಇಲ್ಗೋಗು ಅಂತ ನಾನು ಹಿಂದೆಯಿಂದ ಫೋನಲ್ಲಿ ಹೇಳ್ತಾ ಇದ್ದೀನಿ. ಅವ್ನು ಹೋಗೋಕೆ ರೆಡಿ ಇಲ್ಲ. ಏ ಬಿಟ್ಟಾಕು, ನನ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ. ಬಟ್ ಆಮೇಲೆ ನಾನ್ ಬಂದ ಮೇಲೆ ಓಕೆ, ಎಲ್ಲಾರ್ನು ಮತ್ತೆ ಅಗೇನ್ ಬ್ಯಾಕ್ ಟು ನಾರ್ಮಲ್ ಆನಂದ್ ಆಗಕ್ ಶುರು ಆದ.
ಏನು couple goal and achievement in twenty twenty five and what is the twenty twenty six ಅಲ್ಲಿ ಏನ್ ಮಾಡ್ಬೇಕಂತಿದ್ದೀರಾ?
ಲೈಕ್ ಫಾರ್ ಮೀ ಅಚೀವ್ಮೆಂಟ್ ಅಂದು ನನ್ಗೆ ಡಿ ಎಲ್ ಆಯ್ತು. ಲೈಕ್ ನಾನು ತುಂಬಾನೇ ಇಷ್ಟಪಟ್ಟೆ. ಡಿ ಎಲ್ ಆಗಿದ್ರೆ ನಂಗೊಂದು ಅಚೀವ್ಮೆಂಟ್ ಆಗೋಯ್ತು.
ಅದು ಅಚೀವ್ಮೆಂಟ್, because ನಾನು ಎಷ್ಟು ಸಲ ಫೇಲ್ ಆದ್ರಿ?
ಆಯ್ತು, ಒಂದ್ ನಾಲ್ಕು ಸತಿ.
ಮಾಡ್ದಂಗೆ ಹೇಳ್ತೀನಿ.
I A S.
But ನಾನು
ನೀವು ಅಲ್ಲಿ ಕುತ್ಕೊಂಡ್ಬಿಟ್ಟು ಬನ್ನಿ ಇಲ್ಲಿ.
ನಾನೊಂದ್ ಮೂರ್ನಾಲ್ಕು ಸತಿ ತಗೊಂಡೆ. ನನ್ನ ವೈಫ್ ಬಂದು ಒಂದೇ ಅಟೆಂಪ್ಟ್ ಒಂದ್ ಶಾಟ್ ಅಲ್ಲಿ ಕ್ಲಿಯರ್ ಮಾಡಾಕಿದ್ಲು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹೆಣ್ಮಕ್ಳು ಸ್ಟ್ರಾಂಗ್ ಗುರು.
ಓಕೆ, ಹಾ.
Two thousand twenty six.
twenty-five has been a good year for us. I mean, uh, professionally it has been good. Yeah, and we got a lot of new friends. That is the one big achievement because now Canada ಬಂದಾಗ last year, so we were like, ಇಲ್ಲಿ ಯಾರು ಗೊತ್ತಿರ್ಲಿಲ್ಲ. So
first ಯಾರಪ್ಪ ಪರಿಚಯ ಆಗಿದ್ದು?
ಸೊ ನೀವು ಸ್ಟಡಿ ವೀಸಾನ ಅಥವಾ ಪಿ ಆರ್?
ಇಲ್ಲ, ನಾವು ಬಂದಿದ್ದು as intra company transfer.
Okay. Work permit ಮೇಲೆ ಅಲ್ವಾ? ಹೆಂಗಿತ್ತು experience work permit?
I think ಎಷ್ಟೊಂದು ಜನ ಹತ್ರ ಲೈಕ್ ಸ್ಟೋರೀಸ್ ಕೇಳಿದ್ದು, it's so hard to be here as a student and all of that. So we didn't have to go through that. We were lucky that way, fingers crossed. Yeah. So For us it was pretty smooth.
Okay. So twenty twenty six?
Twenty twenty six.
Baby ಇದಾ? Baby ಇದೆಯಾ?
ಹಾ, yes, definitely. That is on. That is number one priority.
So tonight
Okay, ಎಲ್ಲರಿಗೂ.
So tonight there is gonna be a bash.
And also like first ನಾವ್ ಇಲ್ಲಿ ಕೆನಡಾಗ್ ಬಂದಾಗ ಫಸ್ಟ್ ಕನ್ನಡದವರು ಅಂತ ಮೀಟ್ ಮಾಡಿದ್ದೆ ಆನಂದ್ ಮತ್ತೆ.
ಓ ಮೈ ಗಾಡ್, ನೀವು ಕನ್ನಡದ
ಅಲ್ಲಿಂದ ನಮ್ದು
they are brand.
So cute. Anand ಅವರು ಅವ್ರ ಹೆಂಡತಿಗೆ ಉಪ್ಪು ಕೊಟ್ಟಿಲ್ಲ.
ಇಲ್ಲ ಇಲ್ಲ ಸರ್, ಯಾಕೋ ಇಲ್ಲೇ ಬೆಂಕಿ ಹಚ್ತಾ ಇದೆ ಸರ್ ನೀವು.
ಓಕೆ, ಈ ಕಡೆ
ಇವ್ರಿಬ್ರು ಹೇಳ್ತಾರೆ ಇವಾಗ ಅವ್ರ New Year resolution, biggest achievement. Okay, will start with Pavan.
First ಹೇಳೋದು, ಇಂಡಿಯಾದಿಂದ ಕೆನಡಾಗೆ ಯಾರಾದ್ರು ಬರ್ತಿದ್ರೆ, ಅದರಲ್ಲೂ ಮದ್ವೆ ಆಗಿದ್ರೆ, ದಯವಿಟ್ಟು ಹೆಂಡತಿ ವೀಸಾ ಫಸ್ಟ್ ತಗೊಳ್ಳಿ, ಆಮೇಲೆ ನೀವು ಬನ್ನಿ. ಬರ್ದಲೆ ವೀಸಾ ಸಿಗ್ದಲೆ ಅನ್ಭವಿಸ್ಬೇಡಿ.
ಯಾರ್ ವೀಸಾ?
ಹೆಂಡತಿಗೆ ತುಂಬಾ ಇಂಪಾರ್ಟೆಂಟ್.
ಅದೇ ಯಾರ್ ಮುಖದಲ್ಲೂ ಹ್ಯಾಪಿನೆಸ್ ಕಾಣಿಸ್ತಿಲ್ಲ ಅದನ್ನ ಹೇಳ್ಬೇಕಾದ್ರೆ.
ಅಲ್ಲ, ಅಫ್ಕೋರ್ಸ್ ಹ್ಯಾಪಿನೆಸ್ ಕಾಣಿಸಲ್ಲ, ಯಾಕಂದ್ರೆ ಸ್ಯಾಡ್ನೆಸ್ ಕಾಣಿಸ್ತಾ ಇದೆ, ಎಸ್ಪೆಷಲಿ.
ಬನ್ನಿ.
ಅದು ಬರೀ ವೀಸಾ ಬಗ್ಗೆ ಅಷ್ಟೇ ಹೇಳ್ತಿದೀರ, ಹ್ಯಾಪಿಯಾಗಿ ಹೇಳ್ಬೇಕು ತಾನೆ?
ಅಲ್ಲ ಅಲ್ಲ.
ಫಸ್ಟ್ ಹಾರ್ಡ್ಶಿಪ್ ಹೇಳ್ಬಿಡ್ಬೇಕು, ಕಷ್ಟಗಳೆಲ್ಲ ಹೇಳ್ಬೇಕು, ಆಮೇಲೆ ತಾನೇ ಸುಖ.
ಕೇಳಕ್ ಬೇಡ.
ನಾನು ಅದನ್ನೇ ಕೇಳ್ತಾ ಇದ್ದೀನಿ.
ಅವ್ರು ಅದನ್ನೇ ನೋಡ್ಕೊಂಡ್ ಬರ್ತಾರೆ ಅಂತನಾ?
ಆಯ್ತು, ಟೂ ತೌಸಂಡ್ ಟ್ವೆಂಟಿ ಫೈವ್ ಏನ್ achievement?
Twenty five achievement, degree complete ಆಯ್ತು, ಕೆಲಸ ಸಿಕ್ತು. That's the biggest achievement. Twenty six hardship ತುಂಬಾ ಇದೆ, ಇನ್ನು ಕಲಿಬೇಕು, ಇನ್ನು ಮಾಡ್ಬೇಕು ಇಲ್ಲಿ ಕೆಲಸ.
ಓಕೆ.
ಮಾಡೋಣ.
ಓಕೆ, ನೀವ್ ಹೇಳಿ.
ನಾನಾ? ನಾನ್ ಹೇಳ್ಬೇಕು?
ಮಗು ಬಿಟ್ಬಿಟ್ಟು ಹೇಳಿ ಪ್ಲೀಸ್, ಮಗು ತುಂಬಾ.
ಮಗು ಬಗ್ಗೆ ಈಗ ಏನು ಹೇಳಲ್ಲ, ಲಾಸ್ಟ್ ಅಲ್ಲಿ ಹೇಳ್ತೀನಿ. ನಾನ್ two thousand twenty three end ಅಲ್ಲಿ ಬಂದಿರೋದು. So two thousand twenty four ಅಂತ ಕನ್ಸಿಡರ್ ಮಾಡೋಣ. Two thousand twenty five, so sorry, two thousand twenty four and twenty five was really amazing for me. So ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ ಏನು ಅಚೀವ್ ಮಾಡಿದ್ದೀನಿ ಅಂದ್ರೆ, like I finished I finish my master's degree from Trinity Western. So that is one of the achievement. And then Next ಏನಂತಂದ್ರೆ, ನನಗೆ ಒಳ್ಳೆ ಕೆಲಸ ಸಿಕ್ಕಿದೆ, ಅದು ಒಂದು ಅಚೀವ್ಮೆಂಟ್. ಆ ಕೆಲಸ ಯಾಕೆ ಸಿಕ್ಕಿದೆ ಅಂತಂದ್ರೆ, like getting these friends, like ಇವರೆಲ್ಲ ಇರೋದ್ರಿಂದ I got that referral and then I got my job. So that's one of the biggest thing I achieve. So two thousand twenty ಸಿಕ್ಸ್ಗೆ ಏನ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಏನ್ ನನ್ನ ರೆಸಲ್ಯೂಷನ್ ಇದೆ ಅಂದ್ರೆ, ಮೇನ್ ಥಿಂಗ್ ನನ್ನ ವೈಫ್ನ ಮತ್ತೆ ನನ್ನ ಮಗಳನ್ನ ಕರ್ಕೊಳ್ಳೋಣ ಅಂತ. ಅದೊಂದೇ ಮೇನ್ ತಲೆಯಲ್ಲಿ ಇರೋದು. ಅದು ಬಿಟ್ರೆ ನಿಮ್ ಮನೆ ಇದೆ ಆಕ್ಚುಲಿ ಆಶಾ ಅವ್ರೆ?
ಹಾ?
ಸ್ವಂತ ಮನೆ ಇದೆ?
ಪೋರ್ಟ್ ಕೋಕಿಟ್ಲಾಮಲ್ಲಿ.
ಇದೆ ಅಲ್ಲ? ಸೊ ಅವ್ರ ತರ ಒಂದು ಸ್ವಂತ ಮನೆ ತಗೊಂಡ್ಬೇಕಂತ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನನ್ನ ರೆಸಲ್ಯೂಷನ್ ಇದೆ.
ಹಾ, ಬೇಡ ಬೇಡ ಬೇಡ, ಗ್ಯಾರಂಟಿ ಬೇಡ.
ಸೊ ಅದೊಂದು ರೆಸಲ್ಯೂಷನ್ ಇದೆ.
ಏನ್ ಗೊತ್ತಾ, ದುಡ್ಡು ಮಾಡ್ಬಿಟ್ಟು ಇಂಡಿಯಾದಲ್ಲಿ ತಗೊಳ್ಳಿ, ಆಯ್ತಾ?
ಹೇಳ್ತಾರೆ ಮನೆಯವರೆಲ್ಲ ಹೇಳಿರೋದು ಅದೇನೆ. But still two thousand twenty six ಅಲ್ಲಿ ನನ್ ದುಡ್ಡು ಆದ್ರೆ ಆಶಾ ಅವ್ರ ತರ ನನ್ನ ಮನೆನೇ ತಗೊಳೋದು.
ಬೇಡ.
ಸೊ ಅದೆಲ್ಲ ಬಿಟ್ಟು ಯಾರಾದ್ರೂ Canadaಗೆ ಬರ್ತಾ ಇದ್ರೆ ಇಂಡಿಯಾಯಿಂದ, ನನ್ ಮೆಸೇಜ್ ಏನಂತಂದ್ರೆ, the first thing, feel free, ಆರಾಮ ಖುಷಿಯಾಗಿ ಬನ್ನಿ ಇಲ್ಲಿ.
ನಿಮ್ಮ
ಫಸ್ಟ್ ಆಫ್ ಆಲ್ ತಲೆಯಲ್ಲಿ ಸ- ನೂರ್ ಯೋಚನೆ ಇದ್ರೆ ನೂರ್ ಯೋಚನೆ ಆಗಿರುತ್ತೆ. ಫಸ್ಟ್ ಆರಾಮಾಗಿ ಬನ್ನಿ. ಬಂದಾದ್ಮೇಲೆ ಸೊ ಆಶಾ, ಗೀತಾ, ಆನಂದ್, ಪವನ್, ಈ ತರ ಎಲ್ಲಾರ್ದು, ಅಜಯ್ ಅವ್ರು ಎಲ್ಲ ಈ ತರ ಫಸ್ಟ್ ಫ್ರೆಂಡ್ಸ್ ಮಾಡ್ಕೊಳ್ಳಿ.
ನನ್ ಪೆಗ್ಗೆಲ್ಲೋ
ಯಾಕಂದ್ರೆ ರೆಫರೆನ್ಸ್ ಸಿಗುತ್ತೆ. ಸೊ ರೆಫರೆನ್ಸ್ ಸಿಕ್ಕರೆ ಕೆಲಸ ಸಿಗುತ್ತೆ, ಕೆಲಸ ಸಿಕ್ಕರೆ ಜೀವನ ಖುಷಿಯಾಗಿರುತ್ತೆ. ಅದು ಒಂದೇ important.
ರೆಫರೆನ್ಸ್ ಇದ್ರೆ Reference ಇದ್ರೆ ಕೆನಡಾಲ್ ಬದುಕಕ್ಕಾಗೋದು. ರೆಫರೆನ್ಸ್ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಹೌದು ಹೌದು,
ಫ್ರೆಂಡ್ಸ್ ಇರ್ಬೇಕು, ರೆಫರೆನ್ಸ್ ಇರ್ಬೇಕು.
So that's all for New Year resolution and and for
reference ಬೇಕು ಅಂದ್ರೆ ಇವ್ರಿಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಅವ್ರ ನಂಬರ್ ನಾವು ಕಳಿಸ್ತೀವಿ, ಓಕೆನಾ?
ನಿಮ್ಗೆ ಗೊತ್ತಾಗೋದು.
ಡೆಫಿನೆಟ್ಲಿ ಮಾಡ್ಲಿ. ಕರ್ನಾಟಕದಿಂದ ಯಾರು ಬಂದ್ರೂ ಹೆಲ್ಪ್ ಮಾಡಕ್ ನಾನು ಓಪನ್ ಆಗಿರ್ತೀನಿ. Whether if it is North Karnataka or South Karnataka, I am always there for you guys.
ಈ ವಿ
ಯಾಕೆ ಅಂದ್ರೆ ನಮಗೂ ಈ ತರನೇ ಕನ್ನಡದವ್ರು ಒಬ್ರು ಹೆಲ್ಪ್ ಮಾಡಿದ್ದಾರೆ.
So Ajay Ajay ಅವರೇ ಅಲ್ಲ, ಅಜಯ್ ಅಜಯ್ ಅಲ್ಲ, ಅಜಯ್ ಅವರೇ ಹೇಳಿದ್ರು ಸೀಡ್ಲೆಸ್ ಬೌಂಡ್ರಿ ಅಂತ.
So am I, so am I. ನಾನು ಹೇಳ್ತೀನಿ, ಕನ್ನಡದವ್ರಂದ್ರೆ ಸ್ಪೆಷಲ್ ಟ್ರೀಟ್ಮೆಂಟ್.
So seedless boundary, oh sorry, seamless boundary, sorry, ಸ್ವಲ್ಪ ಝೂಮ್ ಮಾಡಿ.
ಅಲ್ಲ
ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದನ್ನ ಅದನ್ನ.
ಸೊ ಅದೇ seamless boundary, not seedless boundary.
ಅಲ್ಲ, ಅವ್ರು ಮೊಬೈಲ್ ತಗೊಂಡು ಕಮೆಂಟ್ ಹಾಕ್ಬೇಕಂದ್ರೆ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಓ, ಇವ್ರು ಯಾಕೋ ಗ್ಲಾಸ್ ಹಿಡ್ದಿದಾರೆ ಕೈಯಲ್ಲಿ. ಓಕೆ, ನಿಮ್ದು ಹೇಳಿ ಬೇಗ.
ಇಲ್ಲ, ಏನ್ ಹೇಳ್ಬೇಕು ನಂಗೇನ್ ಗೊತ್ತಾಗಿಲ್ಲ.
ಆ, ನಿಮ್ದು ಟ್ವೆಂಟಿ ಟ್ವೆಂಟಿ ಫೈವ್ ಅಚೀವ್ಮೆಂಟು, ಹೆಂಗ್ ಬಂದ್ರಿ ಇಲ್ಲಿಗೆ? ಏನಾದ್ರೂ ಜನಕ್ ಮೆಸೇಜ್ ಕೊಡೋದಾದ್ರೆ ಏನ್ ಹೇಳ್ತೀರಾ ಇಂಡಿಯಾದಲ್ಲಿರೋರ್ಗೆ? Because ಪ್ರತಿಯೊಬ್ಬರಿಗೂ ಆಸೆ ಇರುತ್ತಲ್ವಾ ಅಬ್ರಾಡ್ಗೆ ಹೋಗ್ಬೇಕು, ಸೆಟ್ಲ್ ಆಗ್ಬೇಕು ಅಂತ. ಸೊ ನಿಮ್ಗೇನ್ ಅನ್ಸುತ್ತೆ, ಬರ್ಬೇಕಾ ಬರ್ಬಾರ್ದಾ? ಬರ್ಬೇಕು ಅಂದ್ರೆ ಯಾಕೆ ಬರ್ಬೇಕು, ಏನಿದೆ ಇಲ್ಲಿ?
ಟೂ ಮಿನಿಟ್ಸ್ ಕೊಡಿ ನನಗೆ.
ನಾವು ಬಂದಿದ್ದೀವಿ ಮುಂಚೆನೆ, ಇಲ್ಲಿ ಮನೆ ನೋಡಿದ್ವಿ ತರ್ಟಿ ಸೆಕೆಂಡ್ ಫ್ಲೋರ್ ಅಲ್ಲಿ, ಫೈನಲೈಸ್ ಆಗಿತ್ತು ತಗೊಳಕ್ಕೆ.
ಹ್ಮ್ ಓಕೆ. ಓ, ತಗೊಳಕ Okay.
Two bedroom two bathroom ಆಯ್ತಾ. ಅವಾಗ ಏನಾಯ್ತಂದ್ರೆ ನನ್ಗೆ ರಿಯಾಕ್ಟ್ ತೋರ್ಸಿದ್ರಿ ಮನೆನ. ಆಮೇಲೆ ನಾವು ರಿಸರ್ಚ್ ಮಾಡಿದಾಗ ಈ ಬಿಲ್ಡಿಂಗ್ ನ ಅರ್ಥ್ಕ್ವೇಕ್ ಪ್ರೂಫ್ ಆಗಿ ಕಟ್ಟೇ ಇಲ್ಲ.
ಹೌದು, ಅಲ್ಲಿದೆಯಲ್ಲ ಕ್ರ್ಯಾಕು.
ಹೌದು, ಇದು ಮತ್ತೆ ಕೆ- ಇಲ್ಲಿ ವ್ಯಾನ್ಕೋವರ್ ಅಲ್ಲಿ ಫೈವ್ ಹಂಡ್ರೆಡ್ ಟೈಮ್ಸ್ ಅರ್ಥ್ಕ್ವೇಕ್ ಆಗುತ್ತೆ, ಸ್ಮಾಲ್ ಅರ್ಥ್ಕ್ವೇಕ್ಸ್ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇದು one of the highest earthquake ಅರ್ಥ್ಕ್ವೇಕ್ prone ಜಾಗ
ಇಲ್ಲ. Earthquake prone.
We came like, how is this before you?
ಇದು. so ಅದಕ್ಕೇನೆ ಈ ಬಿಲ್ಡಿಂಗ್ ಅಲ್ಲಿ ಯಾರ್ಯಾರು ಮುಂಚೆ ತಗೊಂಡಿದಾರೋ ಅವ್ರಿಗೆಲ್ಲ ಬಿಗ್ಗೆಸ್ಟ್ ಶಾಕ್, because ಅದನ್ನ ಬ- ಮುಚ್ಚಿಟ್ಬಿಟ್ಟು ಸೇಲ್ ಮಾಡಿರೋದು.
ಆಕ್ಚುಲಿ ಈ ಸರಿ ಸೆಂಟ್ರಲ್ಗೆ ಇದೇ first high rise apartment.
High rise.
So ಅವಾಗ norms ಎಲ್ಲ ಏನು ಫುಲ್ಫಿಲ್ ಮಾಡಿಲ್ಲ.
To the ಪಕ್ಕದ ಮನೆ.
ಅಂಡ್ ಆ ಕ್ರ್ಯಾಕ್ ಇರೋದು ಅದ್ರದ್ದೇನೆ ಅಲ್ಲಿ ಕಾಣ್ತಿರೋದು.
ಯಾವಾಗ ಶಿಫ್ಟ್ ಮಾಡಿದ್ರ? ನೆನ್ನೆ
ಅಂಡ್ ರೀಸೆಂಟ್ ಆಗಿ ಒಂದು ಅರ್ಥ್ಕ್ವೇಕ್ ಆಯ್ತು ನೆನ್ಪಿದ್ಯಾ?
ನೆನ್ನೆ
ಲಿಟ್ರಲಿ ನಾನು ಮತ್ತೆ ಆನಂದ್ we were sitting ಅಲ್ಲಿ ಕೆಳಗಡೆ ಕುತ್ಕೊಂಡಿದ್ವಿ.
ಇಲ್ಲ, ಅವ್ನು ತುಂಬಾ ದಿವಸ ಆಯ್ತು ಹುಷಾರಿರ್ಲಿಲ್ಲ.
ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಿದ್ವಿ. ನಾನ್ ಚಕ್ಲಿ ಮಕ್ಳು ಹಾಕೊಂಡು ಕೂತಿದ್ದೆ.
I think it is more brighter and it is like organized.
ನಾನು literally ಅಲ್ಲಾಡ್ದೆ. and ನಾನು ನೋಡ್ತಾ ಇದ್ದೀನಿ, ನಾನು ನಿಜವಾಗ್ಲೂ ಅಲ್ಲಾಡ್ತಾ ಇದ್ದೀನಾ ಅಥವಾ ನಾನು ಭ್ರಮೇಲಿದ್ದೀನಾ ಅನ್ಬಿಟ್ಟು ಇಲ್ಲಿ ಇದಿದೆಯಲ್ಲ ಕರ್ಟನ್ದು ಇದು ಬರುತ್ತಲ್ಲ ಆ ಹ್ಯಾಂಗರು, ಅಲ್ಲಿ ಮೂವ್ ಆಗ್ತಾ ಇತ್ತು.
Vastu Vastu is same only ಅನ್ಸುತ್ತೆ, but organizing, like all separate
ಹೌದು.
ಹೆಂಗಾಯ್ತು ಅಂದ್ರೆ, ಬಟ್ ನಮ್ದು ಅರ್ಥ್ಕ್ವೇಕ್ ಕಂಪ್ಲೈ ಆಗಿಲ್ಲ ಅಂತ ನಮ್ಗೆ ಗೊತ್ತಿತ್ತಲ್ಲ, ನಮ್ಗೆ ತುಂಬಾ ಭಯ ಆಯ್ತು.
ಆಗಿದೆ, ಕಿಚನ್ ಸೆಪರೇಟ್ ಆಗಿದೆ. ಬನ್ನಿ.
ಲಿಟ್ರಲಿ ತುಂಬಾ ಭಯ ಆಯ್ತು. ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಬಟ್ it was fine ಆಮೇಲೆ.
ಹೌದು, ಅದಕ್ಕೇನೆ ಫ್ಯೂಚರ್ ಅಲ್ಲಿ ಯಾರಾದ್ರೂ ಮನೆ ತಗೋಬೇಕು ಅಂದ್ರೆ ರಿಸರ್ಚ್ ಮಾಡ್ಲೇಬೇಕು, ಬಿಲ್ಡಿಂಗ್ ನ ಹೆಂಗ್ ಕಟ್ಟಿದ್ದಾರೆ, especially high rise.
ಹದಿನೈದು We wanted to do landing, but like we were not finding something
ನಾವು slight ಆಗಿ ಇದ್ ಮಾಡಿದಕ್ಕೆ ಒಬ್ರು ಯಾರೋ ಒಬ್ರು ಕನ್ನಡದವ್ರು
ಹ್ಮ್
which suited us.
ಇದ್ದಾರೆ, ನನಗ್ ಮರ್ತೋಯ್ತು ಅವ್ರ ಹೆಸರೇನು ಅಂತ, realtor ಅವ್ರು ನಮ್ಗೆ ಹೇಳಿದ್ದು
I looked for so many houses like online
ಹ್ಮ್ ಆನಂದ್
ಈ ಬಿಲ್ಡಿಂಗ್.
ನೋಡಿದೆ ನಾನು.
ಚಂದ್ರಶೇಖರ್.
ಅಲ್ಲಿ ಹೆಂಗಿರುತ್ತೆ ಅಂದ್ರೆ ಇಷ್ಟೇ ಇರುತ್ತೆ,
ಇನ್ನೊಬ್ರು ಇನ್ನೊಬ್ರು ಇದಾರೆ ಅವರು, ಹಾ ಹಾ
ಸೋಮಿ.
ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ.
ಗೊತ್ತಿಲ್ಲ ಯಾರು
ಓಕೆ.
So that is the kitchen and this is the hall, and then you have two rooms.
ಅಂತ ನನಗೆ, ಅದ್ರ ಹೆಸರು ಹೇಳ್ತೀನಿ. ಅವ್ರು ನಂಗೆ ಹೇಳಿದ್ದು ಇಲ್ಲಿ ತಗೋಬೇಡಿ, ಇದು ಅರ್ಥ, because ಇದ್ರದ್ದು ಪ್ರತಿ ವರ್ಷ ಬಿದ್ದೋಗ್ತಾ ಇದೆ ಪ್ರೈಸ್.
So I didn't want something that small.
ಇಡೀ ಸುತ್ತ ಸರಿಯಲ್ಲಿ ಫೈವ್ ಟ್ವೆಂಟಿ ಫೈವ್ ಫಿಫ್ಟಿ ಇದ್ರೆ ಇಲ್ಲಿ ಫಿಫ್ಟಿ ಕೆ ಕಡಿಮೆ ಆಗ್ತಾರೆ, ಯಾಕಂದ್ರೆ ಇಲ್ಲಿ ಯಾರು ತಗೊಳಲ್ಲ.
ಸುತ್ತ ಯಾವ್ದಾದ್ರು
ತುಂಬಾ ಜನಕ್ಕೆ ಲಾಸ್ ಆಗ್ಬಿಟ್ಟಿದೆ ಈ ಬಿಲ್ಡಿಂಗ್ ಅಲ್ಲಿ ತಗೊಂಡು, ಅದಕ್ಕೇನೆ ರೆಂಟಿಗೆ ಕೊಡ್ತಾ ಇರೋದು. ಸೊ ನಾವು ಹೈ ರೈಸು ಟೌನ್ ಹೌಸ್ ಅವೆಲ್ಲ ತಗೊಬೇಕಾದ್ರೆ ತುಂಬಾ ರಿಸರ್ಚ್ ಮಾಡ್ಬೇಕು ಹೆಂಗ್ ಮಾಡಿದಾರೆ ಅಂತ.
ಲಕ್ಕಿ
ನನಗೆ ಹಂಗೆ ಅದಕ್ಕೆ ಈ ಬಿಲ್ಡಿಂಗ್ ತುಂಬಾ ಗೊತ್ತು.
ನಮ್ಗೆ ಅದು ಬಿಟ್ರೆ ನೆಕ್ಸ್ಟ್ ಇಷ್ಟ ಆಗಿರೋದು ಅಲ್ಟ್ರಾ.
ಇದನ್ನ ಅಲ್ಟ್ರಾ ಅಲ್ಟ್ರಾ ಬಿಲ್ಡಿಂಗ್ ಅಂತ ಕರೀತಾರೆ. ಹೌದು,
ಏನಪ್ಪ ನಮ್ ಬಿಲ್ಡಿಂಗ್ ಬಗ್ಗೆ ಈ ತರ ಎಲ್ಲ ಅಪಪ್ರಚಾರ ಮಾಡ್ಕೊಂಡು,
ತುಂಬಾ
ಅಪಪ್ರಚಾರ ಅಲ್ಲ
ಆ ನಮ್ ನಮ್ ಫೇವ್ರೆಟ್ ಬಿಲ್ಡಿಂಗ್ ಇದು ಬಾಡಿಗೆದಾರರಿಗೆ.
ಅಲ್ಲ, ಇರೋದು ತುಂಬಾ ಚೆನ್ನಾಗಿದೆ. ನೀವು ನಿಮಗೆ ಆ ಸೈಡ್ ವ್ಯೂ ಹೆಂಗಿದೆ ಗೊತ್ತಾ?
ಯಾ, ಟ್ರೂ ಟ್ರೂ.
ಅದು
ಅದಕ್ಕಿಂತ ನೀವ್ ಈ ವ್ಯೂ ನೋಡ್ಬೇಕು.
ಇಲ್ಲಿ ಬ್ಲಾಕ್ ಆಗ್ಬಿಟ್ಟಿದೆ ಅಲ್ಲ ಆ side.
ಇಲ್ಲ ಇಲ್ಲ, you can still see Mount Baker view ಕಾಣಿಸುತ್ತೆ. ಅಮೇಸಿಂಗ್.
ಹೌದು,
ಫುಲ್ ಈ ಕಡೆ ಫುಲ್ ಕಾಣುತ್ತೆ.
Okay.
But ಯಾ, ನಮ್ ಬಿಲ್ಡಿಂಗ್ ಚೆನ್ನಾಗಿದೆ.
ನಾವು ಚೆನ್ನಾಗಿದೆ ತಗೊಳಕಲ್ಲ.
ತಗೊಳಕ್ಕಲ್ಲ, ಅಟ್ಲೀಸ್ಟ್ ಇರಕ್ ಚೆನ್ನಾಗಿದೆ.
Yeah, that happened.
ಇವ ಇದೊಂದೇ ಅಂತ ಅಲ್ಲ, ಎಲ್ಲದಕ್ಕೂ ರಿಸರ್ಚ್ ಮಾಡ್ಬೇಕು ಅಂತ ಅಷ್ಟೇ.
Especially for clothes. ಇನ್ನೊಂದ್ ರೂಮಲ್ಲಿ ಹಾಕಿ ಕ್ಲೋಸ್ ಮಾಡ್ಬಿಡ್ತೀವಿ.
ಅವ್ರು ಹೇಳ್ತಾ ಇದ್ರಲ್ಲ ಮನೆ ತಗೋಬೇಕು ಮನೆ ತಗೋಬೇಕಂತ, ಇಲ್ಲಿ ತುಂಬಾ hidden charges ಜಾಸ್ತಿ ಇರುತ್ತೆ ತುಂಬಾ.
Will be like, it's okay, time ಸಿಕ್ಕಾಗ ಮಾಡೋಣ ಮಾಡೋಣ ಮಾಡೋಣ. It
ಓಕೆ, ಹೇಳಿಪ್ಪ.
ನಂದು ಅಚೀವ್ಮೆಂಟ್ ಅಂತ ಬಂದ್ರೆ ವರ್ಕ್ ಅಲ್ಲಿ ನಾನು first time as a project manager I completed one assigned project. That was my biggest achievement as a individual.
My achievement ಅಂತ ಅಂದ್ರೆ I got my first job in Canada as a data engineer. So ಅದೇ ಒಂದು biggest achievement.
Okay, ನೀವಿಬ್ರು ಹೆಂಗ್ ಬಂದಿದ್ದು ಇಲ್ಲಿಗೆ? ವರ್ಕ್ ವೀಸಾನ?
ನಾನು study permit, study, work visa, P R and ಇವಾಗ eligible for citizenship.
Wow.
I directly came on P R.
Okay, ನಮ್ ತರ.
ನನ್ Easy ಅಲ್ಲ, ಅವ್ರು ಅವ್ರು ಬರ್ದಿದ್ ಎಕ್ಸಾಮ್.
That's very easy.
Yes.
ಓ ಆಸಮ್. ಹಂಗಾದ್ರೆ ಹೆಂಗಿದೆ ಇಲ್ಲಿ compare to India?
ಚೆನ್ನಾಗಿದೆ, Compare to India ಚೆನ್ನಾಗಿದೆ. ಬಟ್ <laughs> is but ನಿಮಗೆ ಜನ ಗೊತ್ತಿರಬೇಕು. ಆಮೇಲೆ ಇಲ್ಲಾಂದ್ರೆ ನಿಮಗೆ ವರ್ಕಲ್ಲಿ ನಿಮಗೆ ಫುಲ್ ಕಾನ್ಫಿಡೆಂಟ್ ಇರಬೇಕು. ಹಂಗಿದ್ರೆ ಮಾತ್ರ, ಎಕ್ಸ್ಪೀರಿಯನ್ಸ್ ಇದ್ರೆ, ಇಲ್ಲ ಗೊತ್ತಿದ್ರೆ, ನಿಮ್ಗೆ ಏನಾದ್ರು ಬ್ಯಾಕಪ್ ಇದ್ರೆ ಮಾತ್ರ ಬನ್ನಿ. ಏನೂ ಇಲ್ಲ, ಸುಮ್ಮನೆ ನಾವು ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು, ನಾವು ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ಕಷ್ಟ ಇದೆ. ತುಂಬಾ ವಾಲಟೈಲ್ ಇದೆ ಮಾರ್ಕೆಟು. ಆಮೇಲೆ ಜಾಬ್ ಸಿಗ್ತಾ ಇಲ್ಲ, ಇರೋರು ಜಾಬ್ ಕಳ್ಕೊತಾ ಇದೀವಿ. It's not it's not a good time to come to Canada right now, but ಏನಾದ್ರು ಬ್ಯಾಕಪ್ ಇದ್ರೆ ಮಾತ್ರ ಬನ್ನಿ.
Okay, awesome.
ಶಾಪ ಕೊಟ್ಟರೆ ವರ ನೀತಿಯ ಮೀರಲ್ಲ, ನಾನೊಲಿದರೆ ಕೇಳಿಲ್ಲ. ಆ ರೋಷದ ಹುಲಿ ನಾನು, ಆವೇಗದ ವಶ ನಾನು, ಈ ದುರ್ಗದ ಹುಲಿವನು. ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ,
ಏಯ್, ಹಾವಿನ ದ್ವೇಷ
ಹನ್ನೆರಡು ವರುಷ.
ಸಾಕು, ಮುಂದೆ. ತರ್ಟಿ ಫಿಫ್ತ್ ಫ್ಲೋರ್ ಇಂದ ವ್ಯೂ ಹೇಗಿದೆ ಅಂತ ನೋಡಿ. It's beautiful.
ಇಲ್ಲಿಂದ ಡೈರೆಕ್ಟ್ ಜನರ ಬೆಡ್ರೂಮ್.
ಬೆಡ್ರೂಮಿಗೆ ಡೈರೆಕ್ಟ್ ವ್ಯೂ ಇದೆ. ಅಂದ್ರೆ ಎಲ್ಲ ಕರ್ಟನ್ ಓಪನ್ ಮಾಡಿ ಇಟ್ಟಿದ್ದಾರೆ ನೋಡಿ ಅಲ್ಲಿ.
Remember on Puneeth Rajkumar for that.
ಮುಸ್ಸಂಜೆ ತಂಬಲ್ಲಿ
ಎಲ್ಲ ಒಟ್ಟಿಗೆ ಬನ್ನಿ.
ಹುಡುಕಾಟ ನಿನಗಿನಲ್ಲಿ ನನ್ನೆದೆಯೊಳಗೆ ನೀರು ಛಲಮನದ ಮೌನ ಬರೆದು ಬಿಸಿ ಉಸಿರನ್ನು ನೀ ಬರೆದು ನೆತ್ತುಸಿರನ್ನು ನೀ ಬಗೆದು ನನ್ನೊಮ್ಮೆ ಆವರಿಸು, ಈ ಬೇಗೆ ನೀ ಹರಿಸು, ಮನದ ನೀನೇ ಸಖಿ, ಕಂಡಲ್ಲೂ ನೀನೇ, ಕನಸಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸನೀನೆ, ನಾಳೆಗಳು ನೀನೇ, ಎಂದೆಂದು ನೀನೇ ಸಖಿ, ಆವರಿಸು ಮೈದುಂಬಿ ಮಾತ್ ಮಾತಲ್ಲಿ ನನ್ನೆಲ್ಲ ಕವಿದ ಮನಕ್ಕೆ ಹೊಸ ಬೆಳಕು ತಂದು ಸುರಿದೆ, ನಿನಗಾಗೆ ನಾನು ನನ್ನ ಬದುಕೆಲ್ಲ ಮುಡಿಪು ಎಂದೇ ಈಗ
ಕನಿಕರಿಸಿ ನೀ ಬಾರೆ ಎದೆ ಗೂಡಿನ ಉಸಿರು ನೀನೇ, ಕುಂತಲ್ಲೂ ನೀನೇ, ನಿಂತಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ. ನೋವಲ್ಲೂ ನೀನೇ, ನಲಿವಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ.
ಬಂಡ್ರ ಎಲ್ರು.
ಮಗ ಹುಷಾರಾಗಿ ತಿನ್ಸು, girl friend, boy friend.
Everyone in the house, thank you for gracing the occasion for people who are leaving. Thank you so much for accepting the invitation and you know, honoring a lot of us amongst us here. Thank you so much. Wishing the entire group a very happy and a prosperous New Year!
Happy New Year! Happy New Year!
Happy New Year!
My God, this is the saddest part.
Next year ನಿಮ್ಗೂ ಮಗು ಆಗ್ಲಿ, ನೀವು ಇದೇ ತರ ಇರ್ಲಿ.
ನೀವೇ ಹೋಗ್ಬೇಕು ಅಂದ್ರೆ ಹೋಗಕ್ಕಾಗಲ್ಲ.
ಬಾಯ್ ಬಾಯ್ ಬಾಯ್. ಸರಿ, ಹೊರಡೋಣ.
ನೀವೇ ಹೋಗ್ಬೇಕು ಅಂದ್ರೆ ಹೋಗಕ್ಕಾಗಲ್ಲ.
ಬಾಯ್
Bye bye bye.
Insist yourselves, you can't.
ಸರಿ.
ನೀವೇ ಎಲ್ಲೂ ಹೋಗಿಲ್ಲ.
Bye, see you.